ಪ್ರಸಾದ್ ಮರದ ಕೆಳಗೆ ಮಂಚ ಹಾಕೊಂಡು ಗೊರಕೆ ಹೊಡಿತಾ ಇರ್ತಾನೆ. ಗೊರಕೆ ಹೊಡಿತಾ ಮಲಗ್ತಾ ಇರುವ ಪ್ರಸಾದನ ಮೇಲೆ ಬಿಂದಿಗೆ ನೀರು ಸುರಿತಾಳೆ ಶಾರದಾ. ಟಕ್ಕಂತ ನಿದ್ರೆಯಿಂದ ಇದ್ದ ಪ್ರಸಾದ್, ಏನೇ ಏನಾಯ್ತು ನಿಂಗೆ? ಈ ದೆವ್ವ ಏನಾದ್ರೂ ಹಿಡಿತಾ ಏನೋ? ನಿದ್ರೆ ಹೋಗ್ತಿದ್ದೀನಲ್ವೇ, ಹಾಗೆ ನೀರ್ ಸುರಿತೆ ಯಾಕೆ? ಮಧ್ಯಾಹ್ನವಾಗಿ ಬರ್ತಾ ಇದೆ, ಇನ್ನು ಮೊದ್ದು ನಿದ್ರೆ ಏನಕ್ಕೆ? ಎಷ್ಟು ಸಲ ಹೇಳ್ಬೇಕು ನಿಂಗೆ? ಪದೇ ಪದೇ ಹೇಳಿದ್ರು ಕೇಳಿಸ್ಕೊಳಲ್ವಾ? ಎದ್ದು ಕೆಲ್ಸಕ್ಕೆ ಬರುವ ಕೆಲ್ಸವೇನಾದ್ರೂ ಮಾಡೋಣ ಅಂತ ಇಲ್ವಾ ನಿಂಗೆ? ನೀನ್ ಹೊಟ್ಟೆ ಹೊಡಿಯೋ ಸೊಟ್ಟು ಮುತಿ ಮಾಡ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಹೀಗೆ ನನ್ಗೆ ಯಾಕೆ ಎಬ್ಬಿಸ್ತ್ಯಾ? ನಿದ್ದೆಯಿಂದ ಎದ್ದು ಏನ್ ಕಿಸಿಬೇಕು ನಾನು? ಏನೋ ಹಾಯಾಗಿ ಮರದ ಕೆಳಗೆ ನಿದ್ದೆ ಹೋಗ್ತಾ ಇದ್ರೆ ಎಬ್ಬಿಸ್ಬೇಕು ಅಂತ ನಿಂಗೆ ಹೇಗನ್ನಿಸ್ತೆ? ನೀವ್ ಹೀಗೆ ತಯಾರಾಗೋದಕ್ಕೆ ಕಾರಣ ಈ ಮರನೇ. ಮನೆ ಹತ್ರ ಈ ಮರ ಇದ್ದಿದ್ರಿಂದಲೇ ಮರದ ಕೆಳಗೆ ಬಿದ್ಕೊಂಡು ನಿದ್ದೆ ಮಾಡೋದು ಕಲ್ತಿದ್ದೀರಾ. ಹೀಗೆ ನಿದ್ದೆ ಮಾಡೋದು ಬಿಟ್ಟು ಇನ್ನೇನು ಮಾಡ್ತಾ ಇಲ್ಲ. ಇನ್ನು ಸಾಕು ಕಣೆ, ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ನ ಬೈಗಳ ಸುಪ್ರಭಾತ ಕೇಳಲಾರ್ದೆ ಹೋಗ್ತಾ ಇದ್ದೀನಿ. ಎದ್ದು ಮನೆಯೊಳಗೆ ನಡೀರಿ ಎಂದು ಶಾರದಾ ಕೋಪದಿಂದ ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಹೋದ ನಂತರ ಪ್ರಸಾದ್ ನಿದ್ರೆಯಿಂದಿದ್ದು ಮನೆಯೊಳಗೆ ಹೋಗುತ್ತಾನೆ. ಹೋಗುತ್ತಲೇ ತನ್ನ ಸೊಸೆ Anamika, ಮಾವಯ್ಯ ಈ ದಿನ ಏನ್ ಅಡಿಗೆ ಮಾಡು ಅಂತೀರಾ? ಹೊರಗೆ ನೋಡಿದ್ರೇನೋ ಮಳೆ ಬರೋ ಹಾಗಿದೆ. ಆ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಮೀನಿನ ಸಾರು ತಿಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತಮ್ಮ. ಅದೇ ಮಾಡ್ಬೇಕು ಅಂತ ಏನಿಲ್ಲ, ನೀನೇನ್ ಮಾಡಿದ್ರು ತಿಂತೀನಿ. ಇನ್ನು ಅಯ್ಯನವ್ರಿಗೆ ಏನೇನ್ ಬೇಕೋ ಎಲ್ಲ ಸಿದ್ಧ ಮಾಡಿಡಮ್ಮ, ಸಿದ್ಧ ಮಾಡಿಡು. ತಿನ್ನೋದು ಬಿಟ್ಟು ಅಯ್ಯನವ್ರಿಗೆ ಇನ್ನೇನ್ ಬರುತ್ತೆ ಹೇಳು? ನಿನ್ನಂತಹ ಸೊಸೆ ಇದ್ರೆ ಅಂತಹವರು ಇನ್ನೂ ಸೋಂಬೇರಿಯಾಗಿ ತಯಾರಾಗ್ತಾರೆ. ಅತ್ತೆ ಶಾರದಾ ಹಾಗಂದ ಹೊತ್ತಿಗೆ ಪ್ರಸಾದ್ ಮೆಲ್ಲಗೆ ಅಲ್ಲಿಂದ ಹೋಗುತ್ತಾನೆ. ಇನ್ನು Anamika ಅಡಿಗೆ ಮನೆಯೊಳಗೆ ಹೋಗಿ ಅಡಿಗೆ ಮಾಡ್ತಾ ಇರ್ತಾಳೆ. ಇನ್ನು ಆಗಲೇ ಮಳೆ ಸುರಿಯೋದಕ್ಕೆ ಶುರುವಾಗುತ್ತೆ. ಕೆಲಸಕ್ಕೆ ಹೋದ ರಮೇಶ್ ಮನೆಗೆ ಬರುತ್ತಾನೆ. ಏನ್ರಿ ಆಗ್ಲೇ ಬಂದ್ಬಿಟ್ರಿ? Anamika, ನಾವು ತಕ್ಷಣ ಎಲ್ಲ ಜೋಡಿಸ್ಕೋಬೇಕು, ಮನೇಲಿರೋ ಸಾಮಾನೆಲ್ಲ ಜೋಡ್ಸಿಡು. ಏನಾಯ್ತು ರೀ? ಯಾಕೆ ಜೋಡ್ಸಿಡ್ಬೇಕು? ಏನ್ ನಡೀತು? ಏನಾಯ್ತು ಮಗನೇ? ಯಾರ್ ಜೊತೆ ಏನಾದ್ರೂ ಜಗಳ ಮಾಡ್ಕೊಂಡ್ಯಾ? ಹೇಳ್ರಿ, ಅಂತದೇನಾದ್ರೂ ನಡೀತಾ? ಜಗಳ ಮಾಡ್ಕೊಂಡ್ರಾ? ಅಬ್ಬಬ್ಬಾ, ಇಷ್ಟಕ್ಕೆ ನೀವು ಹೀಗೆಲ್ಲ ಅನ್ಕೊಂಡ್ರೆ ಹೇಗೆ? ಮಳೆ ಬೀಳ್ತಾ ಇದೆಯಲ್ಲ. ಹೌದು, ಅದು ಮಾಮೂಲಿ ಮಳೆನೇ ಅಲ್ವಾ? ನಾಳೆಗೆ ಕಡಿಮೆ ಆಗುತ್ತೆ ಕಣೋ. ಇಲ್ಲಮ್ಮ ಇಲ್ಲ, ಅದು ತುಫಾನಂತೆ, ಭಾರಿ ಮಳೆ ಬೀಳುತ್ತಂತೆ ನಮ್ಮ ಆಫೀಸಲ್ಲಿ ಹೇಳಿದ್ರು. ಅದಕ್ಕೆ ನಮ್ಗೆ ರಜಾ ಕೂಡ ಕೊಟ್ಟಿದ್ದಾರೆ. ಮನೆಯಲ್ಲಿರುವವರೆಲ್ಲ ಜಾಗೃತಿಯಾಗಿರಿ ಅಂತ ಸರ್ಕಾರ ಕೂಡ ಪ್ರಕಟಣೆ ಮಾಡಿದೆ. ಅದಕ್ಕೆ ಎಲ್ಲ ಜೋಡಿಸ್ಕೊಂಡು ಇಲ್ಲಿಂದ ಎಲ್ಗಾದ್ರೂ ಹೋಗೋಣ. ಈ ಮಳೆ ನಿಂತ ಮೇಲೆ ಮತ್ತೆ ಇಲ್ಲಿಗೆ ಬರೋಣ Anamika. ಈಗಿಂದೀಗ ಎಲ್ಲಿಗೆ ಹೋಗ್ತೀವೋ? ಮಳೆಗೆ ಭಯಪಟ್ಟು ಮನೆ ಬಿಟ್ಟು ಹೊರಟು ಹೋಗ್ತೀವಾ ಹೇಳು? ಏನು ಅಂದ್ರೆ ನೀವೇನೋ ಆಲೋಚಿಸಿ ದುಃಖ ಪಡ್ತಾ ಇದ್ದೀರಾ. ನನ್ ಮಾತು ಕೇಳ್ರಿ, ನೀವು ಭಯಪಡುವ ಹಾಗೆ ಇಲ್ಲೇನೂ ಆಗೋದಿಲ್ಲ. ಆದ್ರೂ ಈಗಿಂದೀಗ ಎಲ್ಲಿಗೆ ಹೋಗ್ತೀವೋ?
Anamika ಅವರ ಮನೆಗೆ ಹೋಗೋಣ, ಈ ಮಳೆ ಕಡಿಮೆ ಆದ ಮೇಲೆ ನಮ್ಮ ಮನೆಗೆ ಬರೋಣ. ಸರಿ, ಮೊದಲಂತೂ ಒಂದು ದಿನ ನಮ್ಮನೆ ಹತ್ರನೇ ಇದ್ದು ನೋಡೋಣ. ತುಂಬಾ ಮಳೆ ಬಂದ್ರೆ ಇಲ್ಲಿಂದ ಹೋಗೋಣ ಬಿಡು. ಹಾಗೆ ಶಾರದಾ ತನ್ನ ಮಗ ರಮೇಶನಿಗೆ ಹೇಳುತ್ತಾಳೆ. ಇನ್ನು Anamika ಕೂಡ ಏನೋ ಮಾತನಾಡದೆ ಹಾಗೆ ಇದ್ದು ಬಿಡ್ತಾಳೆ. ಆ ದಿನವೆಲ್ಲ ಮಳೆ ಬೀಳದು ಶುರುವಾಗಿದ್ರಿಂದ ಮನೆಯೊಳಗೆ ಮಳೆ ನೀರು ಬರುತ್ತೆ. ಆ ನೀರನ್ನು ನೋಡಿ ಭಯಪಟ್ಟು ಹೋಗುತ್ತಾರೆ ಶಾರದಾ ರಮೇಶ್. ನಾ ಹೇಳ್ದೆ ಅಲ್ವಾ ಅಮ್ಮ, ಆಗ್ಲೇ ಹೊರಟೋಗೋಣ ಅಂತ ಹೇಳ್ದೆ, ನನ್ ಮಾತ್ ಕೇಳಿದ್ರೆ ಅಲ್ವಾ ನೀವು? ಈಗ ನೋಡಿ ಮನೆಯೊಳಗೆ ಕೂಡ ಮಳೆ ನೀರು ಬರ್ತಾ ಇದೆ. ಸರಿ, ಹಾಗೆ ಗಾಬರಿ ಆಗ್ಬಿಡ್ವೋ, ನನ್ ಮಾತ್ ಕೇಳು, ಸ್ವಲ್ಪ ಪ್ರಶಾಂತವಾಗಿರು. ಏನ್ ಮಾಡೋಣ ಆಲೋಚಿಸೋಣ. ಇಷ್ಟಕ್ಕೂ ನಿಮ್ಮ ಅಪ್ಪ ಎಲ್ಲೋ? ಬಹಳ ಹೊತ್ತಿನಿಂದ ಅವರು ಕಾಣಿಸ್ತಾನೆ ಇಲ್ವೇ? ಮಾವಯ್ಯ ಮರದ ಹತ್ರನೇ ಇರ್ತಾರೆ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಇರಿ ಎನ್ನುತ್ತಾ Anamika ಮರದ ಹತ್ರಕ್ಕೆ ಹೋಗಿ ನೋಡುತ್ತಾಳೆ. ಅಲ್ಲಿಗೆ ಹೋಗಿ ನೋಡಿದ್ರು ಮರದ ಕೆಳಗೆ ಭಾರಿಯಾಗಿ ಮಳೆ ನೀರು ಬಂದಿರುತ್ತದೆ. ತನ್ನ ಮಾವನ್ನ ಎಷ್ಟು ಹುಡುಕಿದ್ರು ಅಲ್ಲಿ ಕಾಣಿಸ್ಲಿಲ್ಲ. ಇನ್ನು ಆಗಲೇ ಮರದ ಮೇಲಿಂದ ಮಾತುಗಳು ಕೇಳಿಸುತ್ತದೆ. ಮಾವಯ್ಯ, ಮಾವಯ್ಯ, ಎಲ್ಲಿಗೆ ಹೋಗಿದ್ದೀರಾ ನೀವು? ಎಲ್ಲಿದ್ದೀರಾ ಮಾವಯ್ಯ? ಅಮ್ಮ Anamika, ನಾನ್ ಇಲ್ಲಿದ್ದೀನಿ ನೋಡು, ಇಲ್ಲಿ ನೋಡು, ಇಲ್ಲಿ ಈ ಮರದ ಮೇಲೆ ಕೊಂಬೆಲಿದ್ದೀನಿ ತಾಯಿ, ಕಾಣಿಸಿದ್ನಾ? ಎಲ್ಲಿ ಮಾವಯ್ಯ? ಇಲ್ಲಿ ನೋಡಮ್ಮ, ಈ ಮರದ ಕೊಂಬೆಲ್ಲೇ ಮಲಗಿದ್ದೀನಿ ನೋಡು. ಹಾಗೆ ಪ್ರಸಾದ್ ಹೇಳುತ್ತಲೇ ಮೇಲಕ್ಕೆ ನೋಡುತ್ತಾಳೆ Anamika. ಅಲ್ಲಿ ಪ್ರಸಾದ್ ಗೋಪಾಲಕೃಷ್ಣನ ಹಾಗೆ ಮಲಗಿರುತ್ತಾನೆ. ಅವರನ್ನು ನೋಡಿ Anamika ಆಶ್ಚರ್ಯ ಹೋಗುತ್ತಾಳೆ. ಅಲ್ಲಿ ಅತ್ತೆ ನಿಮ್ ಬಗ್ಗೆ ಅರಿಸ್ತಾ ಇದ್ದಾಳೆ ಮಾವಯ್ಯ. ನಮ್ ಮನೆಯೊಳಗೆ ಮಳೆ ನೀರು ಬರ್ತಾ ಇದೆ, ನಾವು ತಕ್ಷಣ ಮನೆಯಿಂದ ಹೊರಟು ಹೋಗ್ಬೇಕು ಅಂತ ನಮ್ಮವ್ರು ಹೇಳ್ತಾ ಇದ್ದಾರೆ, ನೀವು ಬೇಗ ಬನ್ನಿ. ಇಲ್ಲಿ ನೋಡಮ್ಮ, ಬರ್ತಾ ಇದ್ದೀನಿ ಎನ್ನುತ್ತಾ ಪ್ರಸಾದ್ ಮರದ ಮೇಲಿಂದ ಏಣಿಯ ಸಹಾಯದಿಂದ ಕೆಳಗೆ ಬರುತ್ತಾನೆ. ಹಾಗೆ ಪ್ರಸಾದ್ ಬರುವುದನ್ನ ನೋಡಿ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ತಕ್ಷಣ ತನ್ನ ಅತ್ತೆ ಹತ್ರಕ್ಕೆ ಹೋಗ್ತಾಳೆ. ಏನಮ್ಮ, ಈ ಮನುಷ್ಯ ಎಲ್ಲಿದ್ದಾನ ನೋಡ್ದ್ಯಾ? ಬೇಗ ಬಾ ಅಂತ ಹೇಳಮ್ಮ, ನಾವು ಬೇಗ ಇಲ್ಲಿಂದ ಹೊರಟು ಹೋಗ್ಬೇಕು. ಅತ್ತೆ, ನಾವು ಹೋಗಬೇಕಾದ ಅಗತ್ಯನೇ ಇಲ್ಲ, ನಾವು ಇಲ್ಲೇ ಇರೋಣ. ಏನ್ Anamika, ನಿನಗೇನಾದ್ರೂ ಹುಚ್ಚ? ನೋಡಿದೆ ಅಲ್ವಾ, ಮನೆಯೊಳಗೆ ನೀರ್ ಬರ್ತಾ ಇದೆ, ಸ್ವಲ್ಪ ಹೊತ್ತಿನ ನಂತರ ಪ್ರವಾಹ ಬರುತ್ತೆ, ಆ ನಂತರ ನಾವು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗೋದು ಕಾಯಂ. ನಮ್ಮ ಪ್ರಾಣ ಕಾಪಾಡ್ಕೋಬೇಕಲ್ಲ. ನಾವಂತೂ ಹೇಗೋ ಬದುಕಿ ಹೋಗ್ತೀವಿ, ಆದ್ರೆ ಅಮ್ಮ ಅಪ್ಪಂಗೆ ವಯಸ್ಸಾಗಿದೆ. ಈ ಸಮಯದಲ್ಲಿ ಅವರು ಮನೆ ಬಿಟ್ಟು ಹೊರಗೆ ಹೋಗ್ಬೇಕು ಅಂದ್ರೆ ಭಯಪಡ್ತಾರೆ. ಅಂತಹದ್ದು ತಮ್ಮನ್ನು ತಾವು ಹೇಗೆ ಕಾಪಾಡ್ಕೋತಾರೆ ಹೇಳು? ನಾವು ಇಲ್ಲಿ ಇರೋಣ ರೀ, ಎಲ್ಲಿಯೂ ಹೋಗಬೇಕಾದ ಅಗತ್ಯವಿಲ್ಲ. ಅಲ್ಲಿ ನೋಡಿ, ನೋಡಿದ್ರಲ್ಲ ನಮ್ಮ ಮನೆ ಹತ್ರ ಆ ದೊಡ್ಡ ಮರನ?
ಹಾ, ಮರ ಇದ್ರೆ ಏನಮ್ಮ ಈಗ? ಶಾರದಾ ಹಾಗೆ ಕೇಳುತ್ತಾ ಇರುವಾಗ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಮಳೆ ಅಷ್ಟೆಲ್ಲ ಬೀಳುತ್ತಾ ಇದ್ರು ಒಂದು ಹನಿ ಕೂಡ ಪ್ರಸಾದನ ಮೇಲೆ ಬೀಳದೇ ಇದ್ದದನ್ನ ಶಾರದಾ ಗಮನಿಸುತ್ತಾಳೆ. ಏನ್ರಿ ನೀವು ಇಷ್ಟು ಹೊತ್ತು ಯಾರ ಮನೆಯಲ್ಲಿದ್ರಿ? ಮನೆಯಲ್ಲಿರೋದೇನೆ, ಅಲ್ಲೋಡು ನಮ್ಮ ಮರದ ಮೇಲೆ ಇದ್ದೆ. Anamika ಕರಿತಲೇ ಎದ್ದು ಕೆಳಗ್ ಬಂದೆ. ಆ ಮರದ ಮೇಲೆ ನಿದ್ದೆ ಮಾಡ್ತಾ ಇದ್ರೆ ಎಷ್ಟು ಹಾಯಾಗಿರುತ್ತೆ ಗೊತ್ತಾ? ನಾನು ಹೇಳೋದು ಕೂಡ ಅದೇ ಅತ್ತೆ, ನಾವು ಈ ಮನೆಯಿಂದ ಎಲ್ಲಿಗೂ ಹೋಗಬೇಕಾದ ಅಗತ್ಯವಿಲ್ಲ. ಆ ಮರದ ಕೊಂಬೆಗಳ ಮಧ್ಯೆ ನಾವು ಇರೋದಕ್ಕೆ ಮನೆಯನ್ನ ಕಟ್ಕೊಳ್ಳೋಣ. ಮರದಿಂದ ಮನೇನ ಮಾಡಬಹುದು. ಅದು ಆಗುವ ಕೆಲಸನ Anamika, ಹಾಗೆ ಮಾಡಬಹುದಾ? ಮಾಡಬಹುದು ಅತ್ತೆ. ಏನು ಅಂದ್ರೆ ನೀವು ಮನೆ ಕಟ್ಟೋದಕ್ಕೆ ಬೇಕಾದ ಮರದ ಹಲಗೆನ ತಗೊಂಬನ್ನಿ. ಅಲ್ಲಿ ನೋಡಿ, ಆ ಏಣಿಯ ಸಹಾಯದಿಂದ ನಾನು ಮನೆ ಕಟ್ತೀನಿ. ಹೋರೆವಾ Anamika, ನೀನು ಭಲೆಯಾಗಿ ಆಲೋಚಿಸಿದ್ಯಮ್ಮ. ನಾನು ನಿಂಗೆ ಸಹಾಯ ಮಾಡ್ತೀನಿ. ತಕ್ಷಣ ನಾವು ನಮ್ಮನೆನ ಸಿದ್ಧ ಮಾಡ್ಕೊಳ್ಳೋಣ. ಹಾಗೆ ಪ್ರಸಾದ್ ರಮೇಶರು ಸಹಾಯ ಮಾಡುತ್ತಾ ಇದ್ದರೆ Anamika ಮರದ ಕೊಂಬೆಗಳ ಮೇಲೆ ಮನೆಯನ್ನು ಕಟ್ಟೋದಕ್ಕೆ ಶುರು ಮಾಡುತ್ತಾಳೆ. ಇನ್ನು ಮಲ್ಕೊಳ್ಳೋದಕ್ಕೆ ಒಂದು ರೂಮನ್ನು, ಅದರ ಕೆಳಗೆ ಅಡುಗೆ ಮಾಡೋದಕ್ಕೆ ಮತ್ತೊಂದು ರೂಮನ್ನು ಸಿದ್ಧ ಮಾಡುತ್ತಾಳೆ Anamika. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ರಮೇಶ್ ಅಂತೂ ಉಬ್ಬಿ ತಬ್ಬಿಬ್ಬಾಗಿ ಹೋಗ್ತಾನೆ. ಅರೆ Anamika, ಸಖತ್ತಾಗಿ ಮಾಡಿದ್ಯಾ. ನಿಜವಾಗಿ ನೀನು ಬಹಳ ಬುದ್ಧಿವಂತ್ಲು. ನಿನ್ನಂತಹ ಜಾಣೆಯಾದ ಹೆಂಡತಿ ಇರೋದು ನನ್ನ ಅದೃಷ್ಟ. ಏನೇ ಶಾರದಾ, ಅಲ್ಲಿ ನೋಡು, ಎಲ್ರೂ ಪ್ರವಾಹದ ನೀರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಭಾರಿ ಮಳೆಗೆ ಬಹಳ ಮನೆ ಮುಳುಗಿ ಹೋಗಿದೆ. ಅವರಿಗಿಂತ ನಾವೇ ಎಷ್ಟೋ ಸ್ವಲ್ಪ ನಯ ಅನ್ನಿಸ್ತಾ ಇದೆ. ಹೌದು ರೀ, ನಮ್ಮ ಸೊಸೆಯಿಂದ ನಮಗೆ ಆ ಕರ್ಮ ಬಂದಿಲ್ಲ. ಇಲ್ದಿದ್ರೆ ಅವ್ರ ಹಾಗೆ ಈಜ್ಕೊಂಡು ಹೋಗ್ಬೇಕಾಗಿತ್ತು. ಅಮ್ಮ Anamika, ಇನ್ನು ನಮ್ಮ ಹೊಸ ಮನೆಗೆ ಹೋಗೋಣವಾ? ಹೋಗೋಣ ಬನ್ನಿ. ಹಾಗೆ Anamika, ಶಾರದಾ, ಪ್ರಸಾದ, ರಮೇಶರು ತಮಗೆ ಬೇಕಾದ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಆ ಮರದ ಕೊಂಬೆಯ ಮೇಲೆ ಸಿದ್ಧ ಮಾಡಿದ ಮನೆಯೊಳಗೆ ಹೋಗುತ್ತಾರೆ. ಅಲ್ಲಿಗೆ ಹೋದ ನಂತರ ಊರೆಲ್ಲವೂ ಕಾಣಿಸುತ್ತಾ ಇರುತ್ತೆ ಅವರಿಗೆ. ಅಮ್ಮ, ನಮ್ಮ ಊರು ಪೂರ್ತಿಯಾಗಿ ಮುಳುಗಿ ಹೋದ ಹಾಗಿದೆ. ಈ ಮಳೆ ಇನ್ನೂ ಬೀಳ್ತಾ ಇದೆ. ಪಾಪ ಎಷ್ಟು ಜನ ಕಷ್ಟಪಡ್ತಾ ಇದ್ದಾರೋ ಏನೋ. ಅಮ್ಮ Anamika, ಅಲ್ಲಿ ನೋಡು, ಆ ತರಕಾರಿ ಮಾಡುವ ಪದ್ಮ ಹೋಗ್ತಾ ಇದ್ದಾಳೆ ನೋಡು. ನಮಗೆ ಬೇಕಾದ ತರಕಾರಿ ತಗೊಂಬಾ. ಹಾಗೆ ಅತ್ತೆ ಎನ್ನುತ್ತಾ Anamika ಏಣಿಯ ಸಹಾಯದಿಂದ ಕೆಳಗೆ ಹೋಗಿ ಪದ್ಮಳ ಹತ್ತಿರ ತರಕಾರಿ ತಗೊಂಡು ಬರ್ತಾಳೆ. ಅದರಿಂದ ಮರದ ಮೇಲಿರುವ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಅವರನ್ನು ನೋಡಿ ತರಕಾರಿ ಮಾರುವ ಪದ್ಮ, ಆಹಾ, ಬುದ್ಧಿವಂತ ಕೆಲಸವೇ, ಬಹಳ ಚೆನ್ನಾಗಿ ಆಲೋಚಿಸಿದ್ದೀರಮ್ಮ. ಇನ್ನು ನಿನ್ಗೆ ಯಾವ ಕಷ್ಟನೂ ಇರಲ್ಲ. ಆ ಮರದ ಮೇಲೆ ಹಾಯಾಗಿ ಇರ್ಬೋದು. ಅರೆ ಪದ್ಮ, ಹಾಗೆ ದೃಷ್ಟಿ ಮಾಡ್ಬೇಡ್ವೇ.
ಇಷ್ಟಕ್ಕೂ ಹೀಗೆ ಮಾಡಿದ್ ಯಾರಮ್ಮ? ಯಾರಿಗೆ ಬಂತು ಈ ಆಲೋಚನೆ? ಇನ್ಯಾರಿಗ್ ಬರುತ್ತೆ, ನಮ್ಮ ಸೊಸೆಗೆ ಈ ಬುದ್ಧಿವಂತಿಕೆಯಾದ ಆಲೋಚನೆ ಬಂದಿದ್ದು. ನಮ್ದೆಲ್ಲ ಮಣ್ಣಿನ ಬುರುಡೆನೆ. ನನ್ ಹೆಂಡತಿ ಶಾರದಂತೂ ಬರೀ ಮಣ್ಣಲ್ಲ, ಬರೀ ಧೂಳಿನ ಬುರುಡೆ. ಸಾಕು, ಇನ್ನು ನಿಲ್ಸಿ. ಏನೇ ಪದ್ಮ, ಊರಲ್ಲಿ ಎಲ್ರಿಗೂ ಈ ವಿಷಯ ಹೇಳು. ನಮ್ ಹಾಗೆ ಅವರು ಕೂಡ ಮರದ ಮೇಲೆ ಮನೆ ಕಟ್ಕೊಂಡಿರ್ತಾರೆ ಏನೋ. ಇಂತಹ ದೊಡ್ಡ ದೊಡ್ಡ ಮರಗಳು ನಮ್ಮೂರಲ್ಲಿ ಎಲ್ಲೂ ಇಲ್ವಲ್ಲಮ್ಮ. ನಿಮ್ ಮನೆ ಬಿಟ್ಟು ಇನ್ನೆಲ್ಲೂ ಇಲ್ಲ. ಈ ಮರವನ್ನು ಕಾಪಾಡ್ಕೊಂಡು ಬಂದ್ರಿ, ಈಗ ಈ ಮರವೇ ನಿಮ್ಮನ್ನ ಕಾಪಾಡ್ತು. ಅದೇ ಮರ ಮಾಡುವ ತ್ಯಾಗ. ಒಂದು ಹೊತ್ತು ನಾಯಿಗೆ ಅನ್ನ ಹಾಕಿದ್ರು ಅದು ನಮ್ಮನ್ನ ಸಾಯುವವರೆಗೂ ನಮ್ ಜೊತೆನೇ ವಿಶ್ವಾಸದಿಂದ ಇರುತ್ತೆ. ಹಾಗೆ ಒಂದು ಮರವನ್ನು ಬೆಳೆಸಿದ್ರೆ ಆ ಮರ ಸತ್ತು ಹೋದ್ರೂ ಅದರ ಬೇರಿನಲ್ಲಿ ಕೂಡ ನಮಗೆ ಸಹಾಯ ಮಾಡುವ ತಪನವಿರುತ್ತೆ. ಮರಕ್ಕಿರುವ ಸಹಾಯ ಗುಣ ಅದೇ ಅಲ್ವಾ? ಇತರರಿಗೆ ಹಾನಿ ಮಾಡದೇ ಇರುವಂತದ್ದು ಏನು ಅಂದ್ರೆ ಅದು ಮರ ಮಾತ್ರವೇ. ಹಬ್ಬಬ್ಬ, ಭಲೆ ಹೇಳಿದ್ರಮ್ಮ. ಅದಕ್ಕೆ ನಿಮ್ಮನ್ನು ಬುದ್ಧಿವಂತಿ ಅಂತ ಹೇಳೋದು. ಕನಿಷ್ಠ ನೀವು ಮಾಡಿದ ಕೆಲಸ ನೋಡಿ ಆದ್ರೂ ಇನ್ನು ಮೇಲೆ ಈ ಊರಲ್ಲಿ ಎಲ್ರೂ ಗಿಡಗಳು ನೆಟ್ಟು ಬೆಳೆಸ್ತಾರೇನೋ ನೋಡ್ಬೇಕು. ಸರಿ ಸರಿ, ಸಮಯಕ್ಕೆ ಬಂದೆ, ಊಟ ಮಾಡಿ ಹೋಗುವಂತೆ ಬಾ ಪದ್ಮ. ಬಾ ಪದ್ಮ, ಸ್ವಲ್ಪ ತಿಂದು ಹೋಗುವಂತೆ. ಇಲ್ಲಮ್ಮ, ಮಳೆ ಬೀಳ್ತಾನೇ ಇದೆ ಅಲ್ವಾ? ಈ ಮಳೆಯಲ್ಲಿಯೇ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಎಲ್ರೂ ಮನೆಯಲ್ಲೇ ಇರ್ತಾರೆ, ತರಕಾರಿಗಾಗಿ ಎದುರು ನೋಡ್ತಾ ಇರ್ತಾರೆ. ನಾನು ಹೋಗ್ಬೇಕು. ಹಾಗೆ ಪದ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ಅಂತೂ ಪದ್ಮನ ಹತ್ರ ತೆಗೆದುಕೊಂಡ ತರಕಾರಿಯಿಂದ ಮರದ ಮೇಲಿರುವ ಮನೆಯಲ್ಲಿ ಅಡಿಗೆ ಮಾಡಿ ಎಲ್ಲರಿಗೂ ಊಟವನ್ನು ಬಡಿಸುತ್ತಾಳೆ. ಎಲ್ರೂ ಕೂತ್ಕೊಂಡು ಅನ್ನ ತಿನ್ನುತ್ತಾರೆ. ಮಳೆ ಬೀಳುತ್ತಿದ್ದರೂ ಕೂಡ ಅವರೆಲ್ಲ ಆ ಮರದ ಮೇಲೆ ಮನೆಯಲ್ಲಿರುತ್ತಾ ಹಾಯಾಗಿ ತಿನ್ನುತ್ತಾ ಇರ್ತಾರೆ. ನಿಜವಾಗಿ ನಿನ್ನಂತಹ ಸೊಸೆ ಇದ್ದಿದ್ದಕ್ಕೆ ನನ್ಗೆ ಗರ್ವವನ್ಸ್ತಾ ಇದೆ Anamika. ಅತ್ತೆ, ನಾನೇನು ಮಾಡಿಲ್ಲ. ಒಂದು ಅತ್ಯವಸರ ಸಮಯದಲ್ಲಿ ಒಳ್ಳೆಯ ನಿರ್ಣಯ ತಗೊಂಡೆ ಅಷ್ಟೇ. ಈಗ ಅದೇ ನಮ್ಮನ್ನ ಕಾಪಾಡಿದೆ. ಇರ್ಬೇಕಾಗಿದ್ದವಳಲ್ಲ ನೀನು, ಕಲೆಕ್ಟರ್ ಆಗ್ಬೇಕಾಗಿತ್ತು ನಿಜಕ್ಕೂ. ಹಾಗೆ ರಮೇಶ್ ಅನ್ನುತ್ತಲೂ ಎಲ್ಲರೂ ನಗುತ್ತಾರೆ. ಇನ್ನು ಮಳೆ ಕಡಿಮೆಯಾಗುವವರೆಗೂ ಆ ಮರದ ಮೇಲಿರುವ ಮನೆಯಲ್ಲೇ ಇರುತ್ತಾ ಅನಾಮಿಕಳ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅನಾಮಿಕಂಗೆ ಶ್ರೀಕೃಷ್ಣ ಅಂದರೆ ಬಹಳ ಇಷ್ಟ. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಕೃಷ್ಣಾಷ್ಟಮಿ ಬಹಳ ಅದ್ದೂರಿಯಾಗಿ ನಡೆಸಬೇಕು ಅಂದ್ಕೋತಾಳೆ. ಆದರೆ ಹೊಸದಾಗಿ ಬಂದ ಇಬ್ಬರು ಸೊಸೆಯಂದಿರು ಅವನಿ ಅಂಜನೇಯರು ಕೃಷ್ಣಾಷ್ಟಮಿ ಹಬ್ಬವನ್ನು ನಿಜಕ್ಕೂ ಹಚ್ಕೊಳ್ಳೋದೇ ಇಲ್ಲ. ಅವರನ್ನು ನೋಡಿ ಅತ್ತೆ ಶಾರದಾ, ಅರೇ, ನೀವಿನ್ನೂ ಹೀಗೆ ಇದ್ದೀರಾ ಯಾಕೆ? ಈ ದಿನ ಎಷ್ಟೋ ವಿಶಿಷ್ಟವಾದ ದಿನ ಅಂತ ನಿಮಗ್ ಗೊತ್ತಿಲ್ವಾ? ಪವಿತ್ರವಾದ ಕೃಷ್ಣಾಷ್ಟಮಿ ದಿನ. ನಾವು ಹಬ್ಬ ಮಾಡ್ಕೋಬೇಕು, ಪೂಜೆ ಮಾಡ್ಬೇಕು. ಅಲ್ನೋಡು, Anamika ಎಷ್ಟೋ ನಿಷ್ಠೆಯಿಂದ ಪೂಜೆ ಮಾಡ್ತಾ ಇದ್ದಾಳೋ. ಆದ್ರೂ ಈ ದಿನದಲ್ಲಿ ಪೂಜೆ ಏನತ್ತೆ? ಹಬ್ಬ ಬಂದ್ರೆ ಸಾಕು, ಮಕ್ಕಳಿಗೆ ರಜೆ ಕೊಡ್ತಾರೆ. ಇನ್ನು ನಾವು ಮನೇಲಿ ಏನಾದ್ರೂ ಹೊಸ ಅಡಿಗೆ ಮಾಡ್ಕೊಂಡು ತಿಂದ್ಬಿಟ್ಟು ನಂತರ ಹಾಯಾಗಿ ನಿದ್ರೆ ಹೋಗ್ಬೇಕು. ಅದ್ರಲ್ಲಿ ಎಲ್ರೂ ಮಾಡೋದಿದೆ ಅಲ್ವಾ? ಹಾಗನ್ಬೇಡಿ ಅಮ್ಮ, ಬರಬರದೆ ನಮ್ಮ ಸಂಪ್ರದಾಯಗಳು ಕಟ್ಟುಪಾಡುಗಳು ಕಣ್ಮರೆಯಾಗಿ ಹೋಗ್ತಾ ಇದೆ. ನಿಜಕ್ಕೂ ಕೃಷ್ಣಾಷ್ಟಮಿ ಅಂದ್ರೆ ಏನು ಅಂತ ಗೊತ್ತಾ? ಈ ಹಬ್ಬದ ಪ್ರತ್ಯೇಕತೆ ಗೊತ್ತಾ ನಿಮ್ಗೆ? ಅದು ಗೊತ್ತಿದ್ರೆ ಇವ್ರು ಹೀಗೆ ಮಾತಾಡ್ತಾ ಇರ್ಲಿಲ್ಲ ಅತ್ತೆ. ಇವರಿಗೆ ಅರ್ಥವಾಗುವ ಹಾಗೆ ನಾನ್ ಹೇಳ್ತೀನಿ. ಇಲ್ ನೋಡು ಅವನಿ, ಅಂಜಲಿ, ನೀವಿಬ್ಬರು ಈ ಹಬ್ಬದ ಬಗ್ಗೆ ತುಂಬಾ ತಿಳ್ಕೋಬೇಕು. ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವ ಅಷ್ಟಮಿ ದಿನ ಈ ಕೃಷ್ಣಾಷ್ಟಮಿ ಹಬ್ಬವನ್ನು ಪ್ರಪಂಚಾದ್ಯಂತ ಆಚರಿಸುವುದು ನಡ್ಕೊಂತಾ ಬಂದಿದೆ. ಈ ಕೃಷ್ಣಾಷ್ಟಮಿ ದಿನ ಗೋಕುಲಾಷ್ಟಮಿ ಅಂತ ಕೂಡ ಅಂತಾರೆ. ಸ್ವಲ್ಪ ವಿವರಾಗಿ ಹೇಳಕ್ಕ, ನನಗೆ ಇನ್ನೂ ತುಂಬಾ ವಿಷಯ ತಿಳ್ಕೊಬೇಕು ಅಂತ ಇದೆ. ನಾನು ಹೇಳ್ತೀನಿ ಕೇಳ್ರಮ್ಮ, ಕೇಳಿ. ವೇಣುಮಾಧವ ಲೋಕಕ್ಕೆ ಗುರು. ಗೀತೆಯನ್ನು ಬೋಧಿಸಿ ಲೋಕದಲ್ಲಿರುವ ಪ್ರತಿ ಒಬ್ಬರಿಗೂ ದಾರಿ ತೋರಿಸಿದ್ದಾನೆ ಆ ಕನ್ನಯ್ಯ. ಚಿಕ್ಕಂದಿನಲ್ಲಿ ಕನ್ನಯ್ಯ ತುಂಟತನದ ಹುಡುಗನಾಗಿ, ತುಂಟತನದಿಂದ ಬೆಣ್ಣೆಕಳ್ಳನಾಗಿ ಬದಲಾಗಿ ಗೋಪಿಕೆಯರ ಜೊತೆ ಎಲ್ಲರ ಮನಸ್ಸನ್ನು ದೋಚಿಕೊಂಡಿದ್ದಾನೆ. ಗೋಪ ಬಾಲಕನಾಗಿ, ಸೋದರನಾಗಿ, ಅಸುರ ಸಂಹಾರನಾಗಿ, ಧರ್ಮ ಸಂರಕ್ಷಕನಾಗಿ ಎಷ್ಟೋ ಪಾತ್ರಗಳನ್ನು ವಹಿಸಿದ್ದಾನೆ ಕನ್ನಯ್ಯ. ಎಷ್ಟು ಪಾತ್ರಗಳು ಪೋಷಿಸಿದರೂ ಎಲ್ಲವೂ ಲೋಕ ಕಲ್ಯಾಣಕ್ಕಾಗಿಯೇ ಮಾಡಿದ್ದಾನೆ. ಅದಕ್ಕೆ ಕೃಷ್ಣಾಷ್ಟಮಿ ಬರ್ತಾ ಇದೆ ಅಂತ ತಿಳಿದ್ರೆ ಸಾಕು, ದೇಶಾದ್ಯಂತ ಸಂಭ್ರಮವಾಗಿರುತ್ತದೆ. ಈ ಪವಿತ್ರವಾದ ದಿನ ಚಿಕ್ಕ ಮಕ್ಕಳನ್ನು ಕನ್ನಯ್ಯನ ರೂಪದಲ್ಲಿ ಅಲಂಕರಿಸಿ ಪೂಜೆ ಮಾಡುತ್ತಾರೆ. ಆ ವ್ರತವನ್ನು ಆಚರಿಸುವವರಿಗೆ ಕೋರಿದ ಕೋರಿಕೆಗಳೆಲ್ಲ ನೆರವೇರುತ್ತೆ ಅಂತ ನಂಬಿಕೆ ಇದೆ. ಆಹಾ, ಕೇಳ್ತಾ ಇದ್ರೆ ಇನ್ನೂ ಇನ್ನೂ ಕೇಳ್ಬೇಕು ಅನ್ನಿಸ್ತಾ ಇದೆ. ನಿಜಕ್ಕೂ ಆ ಶ್ರೀಕೃಷ್ಣನ ಜನ್ಮಕ್ಕೆ ಸಂಬಂಧಿಸಿದ ವಿಷಯ ಹೇಳಕ್ಕ. ಕನ್ನಯ್ಯನ ಜನ್ಮ ಒಂದು ಅದ್ಭುತ ಅಂತಾನೆ ಹೇಳ್ಬೇಕು. ಪರಮ ರಾಕ್ಷಸನಾದ ಕಂಸನಿಗೆ ತಂಗಿ ಆ ದೇವಕಿ. ಅವನಿಗೆ ಆ ತಂಗಿ ಅಂದ್ರೆ ಎಷ್ಟೋ ಪ್ರೇಮ. ಅವಳಿಗೆ ವಸುದೇವನ ಜೊತೆ ಮದುವೆ ಮಾಡಿಸಿ ಅತ್ತೆಯ ಮನೆಗೆ ಕಳಿಸುವ ಸಮಯದಲ್ಲಿ ಆಕಾಶವಾಣಿ ತನ್ನ ತಂಗಿಯ ಹೊಟ್ಟೆಯಲ್ಲಿ ಎಂಟನೆಯ ಸಂತಾನದಲ್ಲಿ ಹುಟ್ಟುವ ಕುಮಾರ ಕಂಸನ ಅಂತ್ಯವನ್ನು ತರುತ್ತಾನೆ ಅಂತ ಹೇಳುತ್ತದೆ. ಅದರಿಂದ ಕೋಪದಿಂದ ಕಂಸ ತನ್ನ ತಂಗಿ ದೇವಕಿ ಭಾವ ವಸುದೇವರನ್ನು ಜೈಲಿನಲ್ಲಿ ಬಂಧಿಸುತ್ತಾನೆ. ಅವರಿಗೆ ಹುಟ್ಟಿದ ಮಗುವನ್ನು ಹುಟ್ಟಿದ ತಕ್ಷಣ ಕೊಲ್ತಾ ಇರ್ತಾನೆ. ಹಾಗೆ ಏಳು ಮಕ್ಕಳನ್ನು ಕಳೆದುಕೊಂಡ ದೇವಕಿ ಎಂಟನೇ ಸಲ ಗರ್ಭ ಧರಿಸುತ್ತಾಳೆ. ಆ ಗರ್ಭ ತನ್ನ ಅಂತ್ಯವನ್ನು ಮಾಡುತ್ತದೆ ಎಂದು ಕಂಸನಿಗೆ ಮುಂದೆ ತಿಳಿದಿದ್ದೆ. ಆದ್ರಿಂದ ಕಾರಾಗಾರದ ಹತ್ರ ಭದ್ರತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತಾನೆ. ಅದೇ ಸಮಯದಲ್ಲಿ ತಿಂಗಳು ತುಂಬಿದ ದೇವಕಿಗೆ ಶ್ರಾವಣ ಮಾಸದಲ್ಲಿ ಬಹುಳ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದ ವೇಳೆಯಲ್ಲಿ ಅರ್ಧರಾತ್ರಿ ಶ್ರೀಕೃಷ್ಣ ಜನ್ಮಿಸುತ್ತಾನೆ.
ತನ್ನನ್ನು ಹೇಗಾದರೂ ರಕ್ಷಿಸಬೇಕು ಅಂದುಕೊಳ್ಳುತ್ತಾರೆ ದೇವಕಿ ವಸುದೇವರು. ಅದೇ ಸಮಯದಲ್ಲಿ ಆ ಚಿಕ್ಕ ಮಗು ವಿಷ್ಣು ಮೂರ್ತಿಯಾಗಿ ಪ್ರತ್ಯಕ್ಷನಾಗಿ ಏನು ಮಾಡಬೇಕೆಂದು ಹೇಳುತ್ತಾನೆ. ತಕ್ಷಣ ವಸುದೇವನ ಸಂಕೋಲೆಗಳು ಬಿಡಿಸಿಕೊಳ್ಳುತ್ತದೆ. ಕಾರಾಗೃಹದ ಬಾಗಿಲು ತೆಗೆಯುತ್ತದೆ. ಸೈನಿಕರು ತಲೆ ತಿರುಗಿ ಬಿದ್ದು ಹೋಗುತ್ತಾರೆ. ಆ ಬಾಲಕೃಷ್ಣನನ್ನು ವಸುದೇವ ಬುಟ್ಟಿಯಲ್ಲಿ ಮುಚ್ಚಿಟ್ಟು ಹಳ್ಳಿಯ ಕಡೆ ನಡೆಯುತ್ತಾನೆ. ಆಗ ದಾರಿಯಲ್ಲಿ ವರ್ಷಾಧಾರೆ ಜೋರಾಗಿ ಬೀಳ್ತಾ ಇರುತ್ತದೆ. ಕನ್ನಯ್ಯನ ಮೇಲೆ ಮಳೆ ಬೀಳದ ಹಾಗೆ ಆದಿಶೇಷನೇ ಹೆಡೆಯನ್ನು ಬಿಚ್ಚಿ ಕೊಡೆಯಾಗಿ ಬದಲಾಗುತ್ತಾನೆ. ನಂತರ ವಸುದೇವ ಯಮುನಾ ನದಿ ದಾಟಿ ಹೋಗಿ ಬೃಂದಾವನಕ್ಕೆ ಸೇರಿಕೊಳ್ಳುತ್ತಾನೆ. ಅಲ್ಲಿ ಯಾದವರಾಜನಾದ ನಂದನ ಭಾರ್ಯ ಯಶೋಧ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರುತ್ತಾಳೆ. ಅದನ್ನು ಗಮನಿಸಿದ ವಸುದೇವ ಕನ್ನಯ್ಯನನ್ನು ಯಶೋಧಳ ಪಕ್ಕ ಇಟ್ಟು ಹೆಣ್ಣು ಮಗುವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅಲ್ಲಿಂದ ತಿರುಗಿ ಕಾರಾಗೃಹಕ್ಕೆ ಬರುತ್ತಾನೆ. ಇನ್ನು ವೃಂದಾವನದಲ್ಲಿ ನಂದನ ಮನೆಯಲ್ಲಿ ಗಂಡು ಮಗು ಹುಟ್ಟಿದ್ದರಿಂದ ವೃಂದಾವನದಲ್ಲಿ ದೊಡ್ಡ ಉತ್ಸವ ನಡೆಸುತ್ತಾರೆ. ಅದೇ ಗೋಕುಲಾಷ್ಟಮಿಯಾಗಿ ಪ್ರಸಿದ್ಧಿಯಾಗುತ್ತದೆ. ಆಗಿನಿಂದ ಎಲ್ಲರೂ ಶ್ರೀಕೃಷ್ಣಾಷ್ಟಮಿಯ ಹಬ್ಬವನ್ನು ಎಷ್ಟೋ ಘನವಾಗಿ ನಡೆದುಕೊಳ್ತಾ ಬರ್ತಾ ಇದ್ದಾರೆ. ಆಹಾ, ಶ್ರೀಕೃಷ್ಣನ ಜನನ ನಿಜಕ್ಕೂ ಅದ್ಭುತ ಅಕ್ಕ. ನೀನು ಅತ್ತೆ ಆ ದೇವರ ಬಗ್ಗೆ ಹೇಳ್ತಾ ಇದ್ರೆ ಎಷ್ಟೋ ಆನಂದವಾಗಿದೆ. ಇನ್ನೂ ಇನ್ನೂ ಕೇಳ್ಬೇಕು ಅನ್ನಿಸ್ತಾ ಇದೆ ಗೊತ್ತಾ? ಹೌದು ಅಕ್ಕ, ಶ್ರೀಕೃಷ್ಣಾಷ್ಟಮಿ ದಿನ ಏನೇನು ಕೆಲಸ ಮಾಡಿದ್ರೆ ಒಳ್ಳೆಯದು? ಕೃಷ್ಣಾಷ್ಟಮಿಯ ದಿನ ಕೃಷ್ಣನಿಗೆ ಎಷ್ಟೋ ಇಷ್ಟವಾದ ಬೆಣ್ಣೆ, ಸಕ್ಕರೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಆ ನೈವೇದ್ಯವನ್ನು ವರ್ಷದೊಳಗಿನ ಮಗುವಿಗೆ ತಿನ್ನಿಸಬೇಕು. ಹಾಗೆ ಅಂದವಾಗಿ ಅಲಂಕರಿಸಿದ ಉಯ್ಯಾಲೆಯನ್ನು ತಂದು ಶ್ರೀಕೃಷ್ಣನನ್ನು ಇಟ್ಟು ಉಯ್ಯಾಲೆ ತೂಗಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ತುಳಸಿ ದಳವನ್ನು ತಪ್ಪದೇ ಸಮರ್ಪಿಸಬೇಕು. ಏಕೆಂದರೆ ತುಳಸಿ ಶ್ರೀಕೃಷ್ಣನಿಗೆ ಎಷ್ಟೋ ಇಷ್ಟವಾಗಿದ್ದು. ಈ ಹಬ್ಬದ ವೇಳೆ ತುಳಸಿ ದಳವನ್ನು ಸಮರ್ಪಿಸುವುದರಿಂದ ಕನ್ನಯ್ಯನ ಅನುಗ್ರಹ ಸುಲಭವಾಗಿ ಸಿಕ್ಕುತ್ತೆ ಅಂತ ಬಹಳ ಜನ ನಂಬುತ್ತಾರೆ. ಅಮ್ಮ Anamika, ಇನ್ನೊಂದು ಮುಖ್ಯವಾದ ವಿಷಯವಿದೆ. ಅದೇನು ಅಂದ್ರೆ, ಶ್ರೀಕೃಷ್ಣಾಷ್ಟಮಿ ದಿನ ಧಾರ್ಮಿಕ ಸ್ಥಳಕ್ಕೆ ಹೋಗಿ ನಿನಗೆ ತೋಚಿದಷ್ಟು ಹಣ್ಣು, ಧನ, ಧಾನ್ಯಗಳು, ಬಟ್ಟೆಗಳನ್ನ ದಾನ ಮಾಡಬೇಕು. ಹಾಗೆ ಮಾಡುವುದರಿಂದ ಆಯುರಾರೋಗ್ಯ ಲಭಿಸುತ್ತೆ ಅಂತ ಎಲ್ಲರೂ ನಂಬುತ್ತಾರೆ. ಅತ್ತೆ, ಮತ್ತೆ ಈ ಹಬ್ಬದ ದಿನ ಮಾಡಬಾರದ ಕೆಲಸವೇನಾದ್ರೂ ಇದೆಯಾ? ಇದೇಮ್ಮ, ಇದೇ. ಒಳ್ಳೆ ಪ್ರಶ್ನೆ ಕೇಳಿದೆ. ಆ ಗೋಪಾಲಕನಿಗೆ ಹಸು ಕರುಗಳು ಅಂದ್ರೆ ಎಷ್ಟೋ ಪ್ರೇಮ. ಅವನು ತನ್ನ ಚಿಕ್ಕಂದಿನಲ್ಲಿ ಹಸು ಕರುಗಳ ಜೊತೆ ಹೆಚ್ಚು ಸಮಯವನ್ನು ಕಳೆದಿದ್ದಾನೆ. ಹಸುವನ್ನು ಪೂಜಿಸುವ ವ್ಯಕ್ತಿಗೆ ತಪ್ಪದೇ ಕೃಷ್ಣನ ಆಶೀರ್ವಾದವಿರುತ್ತೆ ಅಂತ ಎಲ್ಲರೂ ನಂಬುತ್ತಾರೆ. ಒಂದು ವೇಳೆ ಜನ್ಮಾಷ್ಟಮಿ ದಿನ ಹಸುವಿಗೆ ಅಗೌರವ ತೋರಿಸಿದರೆ ಕನ್ನಯ್ಯನಿಗೆ ಆಗ್ರಹ ತರಿಸದ ಹಾಗಾಗತ್ತೆ. ಕೃಷ್ಣಾಷ್ಟಮಿ ದಿನ ಏನೋ ಒಂದು ಗೋಶಾಲೆಗೆ ಹೋಗಿ ವಿರಾಳ ಕೊಡುವುದಾಗ್ಲಿ, ಗಾಯಪಟ್ಟ ಹಸುವಿಗೆ ಆಹಾರ ಕೊಡುವುದನ್ನಾದ್ರೂ ಮಾಡಿದರೆ ಒಳ್ಳೆಯದು ಎಂದು ಪಂಡಿತವೇತ್ತರು ಹೇಳುತ್ತಾರೆ.
ಕೇಳ್ಕೊಂಡ್ರಲ್ಲ, ಇನ್ನು ಹೋಗಿ ಹೋಗಿ ಸ್ನಾನ ಪೂರ್ತಿ ಮಾಡಿ ಬನ್ನಿ. ನಾವು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋಣ. ಅಕ್ಕ, ನನ್ನೇನ್ ಮಾಡೋ ಅಂತ್ಯಾ? Anamika ಅಕ್ಕ, ನಾನಂತೂ ಪ್ರಸಾದ ಚೆನ್ನಾಗಿ ಮಾಡ್ತೀನಿ. ಮೊದಲು ನೀವು ಹೋಗಿ ಸ್ನಾನ ಪೂರ್ತಿ ಮಾಡ್ಕೊಂಬನ್ನಿ, ನಂತರ ಎಲ್ಲ ಮಾತಾಡ್ಕೊಳ್ಳೋಣ. ಹಾಗೆ ಶಾರದಾ ಹೇಳಿದ್ದರಿಂದ ಅವನಿ ಅಂಜಲಿ ತಮ್ಮ ತಮ್ಮ ರೂಮ್ ಒಳಗೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಅಂದವಾಗಿ ತಯಾರಾಗಿ ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿದ ಶಾರದಾ, ಆಹಾ, ಅದ್ಭುತವಾಗಿದ್ದೀರಾ, ನಿಮಗೆ ನನ್ ದೃಷ್ಟಿನೇ ತಗುಲು ಹಾಗಿದೆ. ನೋಡಿ ಅತ್ತೆ, ಈ ದಿನ ನಾವು ನಮ್ಮ ಮನೆಯಲ್ಲಿಯೇ ಅನ್ನದಾನ ಮಾಡೋಣ. ಎಲ್ರು ನಮ್ಮ ಮನೆಗೆ ಬಂದು ಊಟ ಮಾಡಿದ್ರೆ ನಮ್ಮ ಕುಟುಂಬಕ್ಕೆ ಬಹಳ ಒಳ್ಳೆಯದು. ಅದಕ್ಕಿಂತ ಮೊದಲು ಶ್ರೀಕೃಷ್ಣನ ಪ್ರತಿಮೆಗೆ ನಾವು ಪೂಜೆ ಮಾಡಬೇಕು. ಅಕ್ಕ, ಪೂಜೆಗೆ ಬೇಕಾದ ಹೂಗಳೆಲ್ಲವನ್ನು ನಾನು ಸಿದ್ಧ ಮಾಡ್ತೀನಿ. ನಾನು ಪ್ರಸಾದ ವಿಷಯ ನೋಡ್ತೀನಿ. ಹಾಗೆ ನಿಮ್ಮಿಷ್ಟ, ಆದ್ರೆ ಬೇಗ ಮಾಡ್ಬೇಕು, ಏಕೆಂದರೆ ನಾವು ಅನ್ನದಾನ ಮಾಡ್ಬೇಕಲ್ಲ. ಅಬ್ಬಬ್ಬಾ, ನಿಮ್ಮ ಮೂವರನ್ನು ನೋಡ್ತಾ ಇದ್ರೆ ನನಗೆ ಎಷ್ಟೋ ಸಂಭ್ರಮ ಅನ್ಸುತ್ತೆ. ಲಕ್ಷಣವಾಗಿದ್ದೀರಾ. ಅಲ್ಲಲ್ಲಿ ವಾರಗಿತ್ತಿಯರು ಬೈಕೊಂಡು ಹೊಡ್ಕೊಂಡಿರ್ತಾರೆ, ಆದ್ರೆ ನಿಮ್ ಹಾಗೆ ಅಲ್ಲ, ಚೆನ್ನಾಗಿ ಮಾತನ್ನು ಕೇಳುತ್ತಾ ನಾನು ಹೇಳಿದ್ದನ್ನ ಮಾಡ್ತಾ ಇದ್ದೀರಾ. ಇನ್ನು ನನ್ನ ದೊಡ್ಡ ಸೊಸೆ ಅನಾಮಿಕಳ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾದ ಕೆಲಸವೇ ಇಲ್ಲ. ಅತ್ತೆ, ನೀವು ಮತ್ತೆ ಅಷ್ಟೊಂದು ಹೊಗಳಬೇಡಿ. ಯಾವ ಮನೆಯಲ್ಲಾರು ಸೊಸೆಂದ್ರು ಚೆನ್ನಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇಬ್ಬರೇ ಆಗುತ್ತಾರೆ. ತವರು ಮನೆಯಲ್ಲಿ ಅಮ್ಮ, ಅತ್ತೆ ಮನೆಯಲ್ಲಿ ಅತ್ತೆ. ನೀವು ಇಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ, ಆದ್ರಿಂದ ನಾವ್ ಹೀಗೆ ಮಾಡಲು ಆಗ್ತಾ ಇದೆ. ಸಂತೋಷ ತಾಯಿ, ಇನ್ನು ಪೂಜೆ ಪ್ರಾರಂಭಿಸೋಣ. ಹಾಗೆ ಶಾರದಾ ತನ್ನ ಮೂವರು ಸೊಸೆಯರ ಜೊತೆ ಸೇರಿ ಶ್ರೀಕೃಷ್ಣಾಷ್ಟಮಿ ದಿನ ಆ ಶ್ರೀಕೃಷ್ಣನ ಪ್ರತಿಮೆಗೆ ಪೂಜೆ ಮಾಡಲಿಕ್ಕೆ ಪ್ರಾರಂಭಿಸುತ್ತಾರೆ. ಸ್ವಾಮಿಗೆ ಎಷ್ಟೋ ಇಷ್ಟವಾದ ತುಳಸಿ ದಳವನ್ನು ಸಮರ್ಪಿಸುತ್ತಾರೆ. ಪ್ರಸಾದಗಳನ್ನು ಸ್ವಾಮಿಯ ಪ್ರತಿಮೆ ಮುಂದೆ ಇಡುತ್ತಾರೆ. ಇನ್ನು Anamika ಪೂಜೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಹಾಡನ್ನು ಹಾಡುತ್ತಾ ಭಜನೆ ಮಾಡುತ್ತಾ ಪೂಜೆ ಮುಗಿಸುತ್ತಾರೆ ಮೂವರು ಸೊಸೆಯರು. ಆ ಪೂಜೆಯನ್ನು ನೋಡೋದಕ್ಕೆ ಸುತ್ತಮುತ್ತಲಿನವರು ಕೂಡ ಅಲ್ಲಿ ಸೇರಿಕೊಂಡು Anamika, ಅವನಿ, ಅಂಜಲಿ ಮಾಡುತ್ತಿರುವ ಪೂಜೆ ಮಾಡುವುದನ್ನು ಗಮನಿಸುತ್ತಾ ಇರ್ತಾರೆ. ಉಯ್ಯಾಲೆಯಲ್ಲಿ ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಕಣ್ಣಿಗೆ ಹಬ್ಬವಾಗಿ ಕೃಷ್ಣಾಷ್ಟಮಿಯನ್ನು ನಡೆಸುತ್ತಾ ಇರ್ತಾರೆ. ಅಮ್ಮ Anamika, ಅಲ್ಲಿ ನೋಡು, ಪಕ್ಕದ ಮನೆ ಮಕ್ಕಳು ಎಷ್ಟು ಅಂದವಾಗಿ ಬರ್ತಾ ಇದ್ದಾರೋ, ಸಾಕ್ಷಾತ್ತು ಆ ಕೃಷ್ಣ ಪರಮಾತ್ಮನೇ ಬರೋ ಹಾಗಿದೆ. ಹೌದು ಅತ್ತೆ, ಎಷ್ಟು ಮುದ್ದಾಗಿದ್ದಾರೋ. ನಮ್ಮ ಮನೆಯಲ್ಲಿ ಕೂಡ ಬೇಗದಲ್ಲಿ ಅಂತಹ ಪುಟ್ಟ ಕೃಷ್ಣ ಗೋಪಿಕರು ಬರ್ತಾರೆ ನೋಡಿ ಅತ್ತೆ. ನಾನು ಅದೇ ಕೋರ್ಕೋತಾ ಇದ್ದೀನಮ್ಮ, ನಿಮ್ಮ ಹೊಟ್ಟೆಲಿ ಕಾಯಿ ಮೂಡಿ ಬರಲಿ, ನಾನು ಮೊಮ್ಮಗ ಮೊಮ್ಮಗಳ ಜೊತೆ ಸಂತೋಷದಿಂದ ಆಡ್ಕೋಬೇಕು. ಹಾಗೆ ಶಾರದಾ, Anamika, ಅವನಿ, ಅಂಜಲಿಯರು ಅಲ್ಲಿಗೆ ಬಂದ ಚಿಕ್ಕ ಮಕ್ಕಳನ್ನು ನೋಡಿ ಸಂತೋಷ ಪಡುತ್ತಾರೆ. ಕೃಷ್ಣ ಗೋಪಿಕಾ ವೇಷಧಾರಣೆಯಲ್ಲಿ ಅಂದವಾಗಿ ಅಲಂಕರಿಸಿರುವ ಮಕ್ಕಳು ಬಹಳ ಮುದ್ದಾಗಿರುತ್ತಾರೆ. ಅವರನ್ನು ಶಾರದಾ ಮುದ್ದಾಡುತ್ತಾಳೆ. ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ಮಾಡಬೇಕು Anamika. ಈ ಘಟ್ಟ ಪೂರ್ತಿಯಾದ ನಂತರ ಎಲ್ಲರೂ ಸಹಪಂಕ್ತಿ ಭೋಜನ ಮಾಡೋಣ.
ಅಮ್ಮ ಅಂಜಲಿ, ಆ ಭೋಜನದ ವಿಷಯವನ್ನ ನೋಡಿ. ಹಾಗೆ ಅತ್ತೆ. ಹಾಗೆ ಎಲ್ಲರೂ ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ಮುಂದುವರಿಸುತ್ತಾರೆ. ಶಾರದಾ ನಗುತ್ತಾ ಇದ್ದರೆ Anamika ಆ ಮಡಿಕೆಯನ್ನು ಹೊಡೆಯಲಿಕ್ಕೆ ನೋಡುತ್ತಾಳೆ. ಅಂಜನಿ ಅವನಿಯವರು ಅನಾಮಿಕಳ ಮೇಲೆ ನೀರ್ ಚೆಲ್ತಾ ಇರ್ತಾರೆ. ಹಾಗೆ ತಮಾಷೆ ತಮಾಷೆಯಾಗಿ ಎಲ್ಲರೂ ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ಮಾಡುತ್ತಾರೆ. ಅಕ್ಕ, ಇದು ತುಂಬಾ ಚೆನ್ನಾಗಿದೆ. ಈ ಹಬ್ಬವನ್ನು ಹೀಗೆ ಅದ್ಭುತವಾಗಿ ಮಾಡ್ತಾರೆ ಅಂತ ನಾನು ಊಹಿಸಲೇ ಇಲ್ಲ. ಇನ್ನು ಮೇಲೆ ಪ್ರತಿ ವರ್ಷ ನಾವು ಎಲ್ಲರೂ ಇದನ್ನ ಖಚಿತವಾಗಿ ಮಾಡೋಣ, ಹಾಗೆ ನಡ್ಸ್ಕೊಳ್ಳೋಣ. ಅಲ್ಲಿ ಊಟ ಕೂಡ ಪೂರ್ತಿಯಾಗಿದೆ, ಇನ್ನು ಎಲ್ಲರೂ ಸೇರಿ ಊಟ ಮಾಡೋಣ. ಇದನ್ನೇ ಸಹಪಂಕ್ತಿ ಭೋಜನ ಅಂತಾರಮ್ಮ. ನಾವು ತಿನ್ನೋದೊಂದೇ ಅಲ್ಲ, ನಮ್ಮ ಜೊತೆ ನಮ್ಮ ಸುತ್ತಮುತ್ತಲಿನವರು ಕೂಡ ಸೇರಿಸ್ಕೊಂಡು ತಿನ್ಬೇಕು. ಅಮ್ಮ Anamika, ಎಲ್ಲ ಸಿದ್ಧವಾಗಿದೆ ಅಲ್ವಾ? ಇನ್ನು ಊಟ ಮಾಡೋಣ. ಅಬ್ಬಬ್ಬಾ, ಹೀಗೆ ಒಂದು ಸಲವಾದ್ರೂ ಎಲ್ಲರೂ ಸೇರಿ ಊಟ ಮಾಡ್ತಾ ಇದ್ರೆ ಎಷ್ಟೋ ಚೆನ್ನಾಗಿರುತ್ತೋ. ನನ್ಗಂತೂ ಹೀಗೆ ಮಾಡೋದು ಹುಚ್ಚುಚ್ಚಾಗಿ ಹಿಡಿಸಿದೆ. ನಮ್ಮ ಹಿಂದೂ ಆಚರಣೆಯಲ್ಲಿ ಕಟ್ಟುಪಾಡುಗಳೆಲ್ಲ ಹೀಗೆ ಇರುತ್ತಮ್ಮ. ಪ್ರತಿ ಹಬ್ಬದಲ್ಲಿಯೂ ಒಂದು ಪರಮಾರ್ಥ ಇರುತ್ತದೆ. ಆದ್ರೆ ಈ ದಿನಗಳಲ್ಲಿ ಬಹಳ ಜನ ಅದನ್ನ ಪಾಲಿಸ್ತಾ ಇಲ್ಲ. ಕೇವಲ ಹಬ್ಬದ ದಿನ ಮಾತ್ರವೇ ಏನೋ ಒಂದು ಗುಡಿಗೆ ಹೋಗ್ಬೇಕು ಅನ್ನುವ ಹಾಗೆ ಗುಡಿಗೆ ಹೋಗಿ ಆ ದೇವರ ಮುಂದೆ ಒಂದು ನಮಸ್ಕಾರ ಬಿಸಾಕ್ತಾ ಇದ್ದಾರಷ್ಟೇ. ನಮ್ಮ ಹಿಂದೂ ಧರ್ಮಶಾಸ್ತ್ರ ಬಹಳ ದೊಡ್ಡದು. ಪೂಜೆ ಮಾಡುವುದರಿಂದ ಎಲ್ಲರಿಗೂ ಎಲ್ಲ ಕಲಿತು ಬರುತ್ತದೆ. ಯಾವ ಕೆಲಸ ಮಾಡಿದರೂ ಅಡ್ಡಂಕವಿರುವುದಿಲ್ಲ. ಹಾಗೆ ಪೂಜೆ ಮಾಡಿದ ಮನೆಯಲ್ಲಿ ಪ್ರಶಾಂತತೆ ಇರುತ್ತದೆ. ಇಷ್ಟು ದೊಡ್ಡ ಹಬ್ಬದ ಬಗ್ಗೆ ನೀವು ಹೇಳಿದ ಹಾಗೆ ಯಾರೂ ಹೇಳಿರಲಿಲ್ಲ. ಚಿಕ್ಕಂದಿನಲ್ಲಿ ಹಬ್ಬವನ್ನು ಚೆನ್ನಾಗಿ ಮಾಡ್ಕೋತಾ ಇದ್ವಿ. ಆದ್ರೆ ನಂತರ ಈ ಹಬ್ಬದ ಬಗ್ಗೆ ಅಷ್ಟೊಂದು ಹಚ್ಕೊಂಡಿರ್ಲಿಲ್ಲ. ಇನ್ನು ಮೇಲೆ ಹಾಗಲ್ಲ, ನಮ್ಮ ಕುಟುಂಬವೆಲ್ಲ ಪ್ರತಿ ಹಬ್ಬವನ್ನು ಉತ್ಸವವಾಗಿ ನಡೆಸೋಣ. ಅತ್ತೆ, ಇನ್ನು ಊಟ ಮಾಡುವುದರಿಂದ ಈ ಹಬ್ಬ ಪೂರ್ತಿಯಾಗುತ್ತಾ? ಇದುವರೆಗೂ ಈ ಹಬ್ಬ ಪೂರ್ತಿಯಾದ ಹಾಗೆ ಅಲ್ಲಮ್ಮ. ನಾವೆಲ್ಲರೂ ಸಾಯಂಕಾಲ ಗುಡಿಗೆ ಹೋಗ್ಬೇಕು. ಹೋಗಿ ಆ ಗುಡಿ ಪ್ರಾಂಗಣದಲ್ಲಿ ಸ್ವಲ್ಪ ಹೊತ್ತಿದ್ರೆ ಸಾಕು. ಹಾಗೆ ಆ ಊರಿನ ಜನರಿಗೆ ಊಟವನ್ನೆಲ್ಲ ಬಡಿಸಿ ಆ ನಂತರ ಅವರು ಕೂಡ ಕೂತ್ಕೊಂಡು ತಿನ್ನುತ್ತಾರೆ. ಹಾಗೆ ಊಟ ಮಾಡುವುದನ್ನು ನೋಡಿ ಅಂಜಲಿ ಬಹಳ ಸಂತೋಷಿಸುತ್ತಾಳೆ. ಹೀಗೆ ಆ ದಿನ ಸಾಯಂಕಾಲ ಎಲ್ಲರೂ ಸೇರಿ ಗುಡಿಗೆ ಹೋಗುತ್ತಾರೆ. ಆ ಶ್ರೀಕೃಷ್ಣನನ್ನು ದರ್ಶನ ಮಾಡಿಕೊಂಡು ಗುಡಿ ಪ್ರಾಂಗಣದಲ್ಲಿ ಸ್ವಲ್ಪ ಸಮಯ ಕಳೆಯುತ್ತಾರೆ. ಹಾಗೆ ಆ ಮೂವರು ಸೊಸೆಯಂದಿರು ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ನಡೆಸುತ್ತಾರೆ, ಆನಂದದಿಂದ ಇರುತ್ತಾರೆ. ಅವರನ್ನು ನೋಡಿ ಅತ್ತೆ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.